Hi friends, welcome back to Maitri's Cooking and Creations. ನಾನು ಇವತ್ತು ಒಂದು ಬೇರೆ ರೀತಿಯಾದಂತಹ ಕೆಸುವಿನ ಸೊಪ್ಪಿನ ಗೊಜ್ಜನ್ನು ಮಾಡೋದನ್ನು ಕಲಿಸ್ತಾ ಇದ್ದೀನಿ. ಈ ಗೊಜ್ಜು ನನಗೆ ವಾಣಿ ಅಕ್ಕ ಹೇಳ್ಕೊಟ್ಟಿದ್ದು. ಇವರೇ ವಾಣಿ ಅಕ್ಕ. ಈ ವಾಣಿ ಅಕ್ಕ ಇವರು ಅಭ್ಯುದಯದಲ್ಲಿ ಈ ತರಹ ಕೆಸುವಿನ ಎಲೆಗಳನ್ನು ತುಂಬ ಚೆನ್ನಾಗಿ ಬೆಳೆದಿದ್ದಾರೆ. ಅವರೇ ಕೊಟ್ಟಿರುವಂತಹ ಈ ಫ್ರೆಶ್ ಆಗಿರುವಂತಹ ಎಲೆಗಳಿಂದ ನಾನಿವತ್ತು ಗೊಜ್ಜನ್ನು ಮಾಡಿದ್ದೆ. ಆ ಗೊಜ್ಜು ತುಂಬಾ ಟೇಸ್ಟಿಯಾಗಿ ಕೂಡ ಇತ್ತು. ಅವರದೇ ರೆಸಿಪಿ ಇದು ಕೂಡ. ಅವ್ರ ಹತ್ರ ಕಲ್ತ್ಕೊಂಡು ನಾನು ಮಾಡಿರುವಂತಹ ಈ ರೆಸಿಪಿಯನ್ನು ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೋತಾ ಇದ್ದೀನಿ. ನೀವು ಕೂಡ ಖಂಡಿತ ಈ ವಿಧಾನದಲ್ಲಿ ಮಾಡಿ ನೋಡಿ. ಅದರಲ್ಲೂ ಕೂಡ ಇವಾಗಂತೂ ಮಳೆಗಾಲ, ಮಳೆಗಾಲದಲ್ಲಿ ಕೆಸುವಿನ ಸೊಪ್ಪು ತಿನ್ನೋದಕ್ಕೆ ತುಂಬಾ ಚೆನ್ನಾಗಾಗತ್ತೆ. ಅದರಲ್ಲೂ ಕೂಡ ಈ ಜಾತಿಯ ಕೆಸುವಿನ ಸೊಪ್ಪು ಸ್ವಲ್ಪನೂ ಕೈ ತುರಿಕೆ ಬರೋದಿಲ್ಲ. ನನಗಂತೂ ಕೈ ಸ್ವಲ್ಪನೂ ತುರಿಕೆ ಆಗಿಲ್ಲ, ನೀರನ್ನು ಮುಟ್ಕೊಂಡ್ರೂ ಕೂಡ. ಕೆಲವೊಂದು ಕೆಸುವಿನ ಸೊಪ್ಪು ಕೈ ತುರಿಕೆ ಆಗುತ್ತೆ ನೋಡಿ. ಇವಾಗ ನಾನು ಈ ಸೊಪ್ಪುಗಳನ್ನು ಚೆನ್ನಾಗಿ ತೊಳೆದುಕೊಂಡು ಸಣ್ಣದಾಗಿ ಹೆಚ್ಚಿಕೊಂಡು ನೀರು ಹಾಕಿ ಬೇಯಲಿಕ್ಕೆ ಇಟ್ಕೊಂಡೆ. ಎಣ್ಣೆಯನ್ನು ಸ್ವಲ್ಪನೂ ಹಾಕಿಲ್ಲ, ಸ್ವಲ್ಪನೇ ನೀರನ್ನು ಹಾಕಿದ್ದೀನಿ. ಹಾಗೆ ನಾನು ಒಂದು ಎಂಟತ್ತು ಬೆಳ್ಳುಳ್ಳಿ ಹೆಸಳು, ಹಾಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಒಣಮೆಣಸಿನಕಾಯಿಯನ್ನು ಹಾಕಿದ್ದೀನಿ. ನಾನಿಲ್ಲಿ ಬ್ಯಾಡಗಿ ಮೆಣಸನ್ನು ಹಾಕಿದ್ದೀನಿ. ಹಾಗೆ ಸ್ವಲ್ಪ ಹುಣಸೆಹಣ್ಣು ಮತ್ತು ಉಪ್ಪನ್ನು ಕೂಡ ಹಾಕಿ ನಾನು ಬೇಯಲಿಕ್ಕೆ ಇಟ್ಟಿದ್ದೀನಿ. ಇದು ಚೆನ್ನಾಗಿ ಬೇಯಬೇಕು. ಇದು ಬೆಂದ ನಂತರ ನಾವು ಮುಂದಿನ ಪ್ರೊಸೆಸ್ ಮಾಡೋಣ. ಹಾಗೆಯೇ ಸ್ನೇಹಿತರೆ, ನೀವು ನನ್ನ ಚಾನಲನ್ನು ಇನ್ನೂ ತನಕ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮಾಡಿ ಮರಿಬೇಡಿ. ಹಾಗೆ ಇವಾಗ ಮಳೆಗಾಲದಲ್ಲಿ ಈ ಥರ ಕೆಸುವಿನ ಸೊಪ್ಪಿನ ಗೊಜ್ಜನ್ನು ಮಾಡಿಕೊಂಡು ತಿನ್ನೋದಕ್ಕೂ ಕೂಡ ಮರಿಬೇಡಿ. ಯಾಕೆಂದರೆ ಈ ಥರ ಹವಾಮಾನ ಇದ್ದಾವಾಗ ನಮಗೆ ಕೆಸುವಿನ ಸೊಪ್ಪು ತಿಂದರೆ ಆರೋಗ್ಯಕ್ಕೂ ಒಳ್ಳೆಯದು ಅಂತ ಹೇಳ್ತಾರೆ. ಇದು ಸ್ವಲ್ಪ ಉಷ್ಣ ಆಗಿರೋದ್ರಿಂದ ಮಳೆಗಾಲದಲ್ಲಿ ಜಾಸ್ತಿ ನಾವು ಕೆಸುವಿನ ಸೊಪ್ಪನ್ನು ಯೂಸ್ ಮಾಡ್ತೀವಿ. ನೋಡಿ, ಕೆಸುವಿನ ಸೊಪ್ಪಿನ ಕಲರ್ ಕೂಡ ಚೇಂಜ್ ಆಯಿತು ಇವಾಗ. ಮತ್ತೆ ಬೆಂದ್ಕೊಂಡು ಇದು ಸ್ವಲ್ಪ ಕಡಿಮೆನೂ ಆಗುತ್ತೆ ಕ್ವಾಂಟಿಟಿ, ಮೊದಲಿದ್ದಷ್ಟು ಕ್ವಾಂಟಿಟಿ ಇರಲ್ಲ. ಇವಾಗ ನಾನು ಇದಕ್ಕೆ ಒಂದು ಅರ್ಧ ಕಪ್ನಷ್ಟು ಹಸಿ ತೆಂಗಿನಕಾಯಿ ತುರಿಯನ್ನು ಕೂಡ ಸೇರಿಸ್ತಾ ಇದ್ದೀನಿ. ಇವಿಷ್ಟನ್ನು ಹಾಕ್ಕೊಂಡು ನಾನು ಸ್ವಲ್ಪ ನೀರನ್ನೇ ಸೇರಿಸ್ಕೊಂಡು ಇದನ್ನು ನಾನು ಮೊದಲು ತುಂಬ ನುಣ್ಣಗೆ ಅಂತಿಲ್ಲ, ಸ್ವಲ್ಪ ತರಿಯಾಗಿದ್ರೂ ಪರವಾಗಿಲ್ಲ, ಚೆನ್ನಾಗಿ ರುಬ್ಕೋತೀನಿ. ನಂತರ ಮತ್ತೆ ಬಾಣಲೆಯಲ್ಲಿ ಒಂದು ಚಮಚದಷ್ಟು ಕೊಬ್ಬರಿ ಎಣ್ಣೆಯನ್ನು ಹಾಕ್ಕೊಂಡಿದ್ದೀನಿ. ಕೆಸುವಿನ ಸೊಪ್ಪಿಗೆ ಯಾವಾಗಲೂ ಕೊಬ್ಬರಿ ಎಣ್ಣೆ ಹಾಕಿದ್ರೇ ರುಚಿ ಜಾಸ್ತಿ. ಬೇರೆ ಎಣ್ಣೆನ ನೀವು ಅಡುಗೆಗೆ ಉಪಯೋಗಿಸೋದು ಉಪಯೋಗಿಸ್ಬೋದು, ಬಟ್ ನಿಮ್ಮ ಹತ್ರ ಕೊಬ್ಬರಿ ಎಣ್ಣೆ ಇದೆ, ನೀವು ತಿಂತೀರಿ ಅಂತಂದರೆ ಕೊಬ್ಬರಿ ಎಣ್ಣೆ ಹಾಕಿ ಮಾಡಿದ್ರೇ ರುಚಿ ಜಾಸ್ತಿ ಆಗುತ್ತೆ. ಹಾಗೆ ಮತ್ತೆ ಸ್ವಲ್ಪ ಬೆಳ್ಳುಳ್ಳಿಯನ್ನು ಜಜ್ಜಿ ಹಾಕ್ಕೊಂಡೆ, ಹಾಗೆ ಸಾಸಿವೆಯನ್ನು ಕೂಡ ಹಾಕ್ಕೊಂಡೆ. ಹಾಕಿ ಈ ಒಗ್ಗರಣೆ ಆದ ನಂತರ ನಾನು ರುಬ್ಬಿರುವಂಥ ಮಿಶ್ರಣವನ್ನು ಹಾಕಿ ಚೆನ್ನಾಗಿ ಕುದಿಸ್ಕೊಳ್ತೀನಿ. ಈ ವಿಧಾನದಲ್ಲಿ ನಾವು ಈ ಗೊಜ್ಜನ್ನು ಮಾಡಿ ಇಟ್ಕೊಂಡ್ರೆ ಎರಡು ಮೂರು ದಿನಗಳ ಕಾಲನೂ ಇದು ಚೆನ್ನಾಗೇ ಇರುತ್ತೆ. ಬಿಸಿ ಮಾಡಿ ಇಟ್ಕೊಂಡ್ರೆ ಸಾಕು. ನೀವೇನಾದ್ರು ಫ್ರಿಜ್ಜಲ್ಲಿ ಇಡಬೇಕು ಅಂತಂದೆಲ್ಲ ಬಿಸಿ ಮಾಡಿ ಇಟ್ಕೊಂಡ್ರೆ ಹೊರಗಡೆ ಇಟ್ಕೋಬೋದು, ಇಲ್ಲಾಂದರೆ ಫ್ರಿಜ್ಜಲ್ಲಿ ಇಟ್ಕೊಂಡು ಒಂದು ವಾರಗಳ ಕಾಲ ಕೂಡ ಈ ಗೊಜ್ಜನ್ನು ತಿನ್ಬೋದು ನೀವು. ತುಂಬ ಚೆನ್ನಾಗಾಗತ್ತೆ. ಅದರಲ್ಲೂ ಕೂಡ ಬಿಸಿ ಅನ್ನದ ಜೊತೆಗೆ ಗೊಜ್ಜನ್ನು ಹಾಕ್ಕೊಂಡು ಮೇಲಿಂದ ಸ್ವಲ್ಪ ಕೊಬ್ಬರಿ ಎಣ್ಣೆಯನ್ನು ಕೂಡ ಹಾಕ್ಕೊಂಡು ತಿಂತಾ ಇದ್ದರೆ ತುಂಬ ಚೆನ್ನಾಗಿರುತ್ತೆ. ನನಗಂತೂ ಇವಾಗ ಹೇಳ್ತಾನೆ ಬಾಯಲ್ಲಿ ನೀರು ಬರ್ತಿದೆ, ಅಷ್ಟು ಚೆನ್ನಾಗಾಗತ್ತೆ ಗೊಜ್ಜು. ಅದಕ್ಕೋಸ್ಕರ ನೀವು ಕೂಡ ಈ ವಿಧಾನದಲ್ಲಿ ಗೊಜ್ಜನ್ನು ಮಾಡಿ ನೋಡಿ. ನೋಡಿ, ನಾವು ಕೆಂಪು ಮೆಣಸನ್ನು ಹಾಕಿದ್ರೂ ಕೂಡ ಕಲರ್ ಯಾವ ಥರ ಬಂದಿದೆ ಅಂತ ನೀವೇನೇ ನೋಡ್ಬೋದು.
ನನಗಂತೂ ತುಂಬಾ ಇಷ್ಟ ಆಯಿತು. ಯಾಕೆಂದರೆ ನಾವು ಹಲವಾರು ರೀತಿಯಲ್ಲಿ ಕೆಸುವಿನ ಸೊಪ್ಪಿನ ಗೊಜ್ಜನ್ನು ಮಾಡ್ತೀವಿ. ನಾವು ಬರೀ ಸೊ ಕೆಸುವಿನ ಸೊಪ್ಪನ್ನಷ್ಟೇ ಹಾಕಿ ಹಸಿ ತೆಂಗಿನಕಾಯಿ ತುರಿಯನ್ನು ಹಾಕದೇ ಒಂಥರ ಗೊಜ್ಜನ್ನು ಮಾಡ್ತೀವಿ. ನಾವೆಲ್ಲ ಹವ್ಯಕರ ಪದ್ಧತಿನಲ್ಲಿ ಅದಕ್ಕೆ ಹೇಳೋದು ನಾವು ಕರಕಲಿ ಅಂತ. ಆ ಕರಕಲಿಯನ್ನು ಸಾಮಾನ್ಯವಾಗಿ ಹಳ್ಳಿಗಳಲ್ಲೆಲ್ಲ ಮಾಡೇ ಮಾಡ್ತಾರೆ. ಇದು ಒಂದು ವಿಶೇಷವಾದಂಥ ಗೊಜ್ಜು ಅಂತ ಅನಿಸಿತ್ತು ನನಗೆ. ಅದಕ್ಕೋಸ್ಕರ ಇದನ್ನು ಕೂಡ ಟ್ರೈ ಮಾಡಿ ಇಷ್ಟ ಆಯಿತು ಅಂತ ನಿಮ್ಮ ಜೊತೆ ನಾನು ಶೇರ್ ಮಾಡಿದೆ ಅಂತ ಹೇಳಿದೆ ಅಲ್ವಾ. ಖಂಡಿತ ಮಾಡಿ ನೋಡಿ. ಯಾಕೆಂದರೆ ಎಲ್ಲರೂ ಹಸಿಮೆಣಸನ್ನು ತಿನ್ನಲ್ಲ. ಗಾಂಧಾರಿ ಮೆಣಸು ಅಂದರೆ ಸೂಜಿ ಮೆಣಸು ಎಲ್ಲ ಕಡೆಯೂ ಸಿಗೋದಿಲ್ಲ. ಆವಾಗ ನಾವು ಈ ತರಹ ಗೊಜ್ಜನ್ನು ಕೂಡ ಮಾಡ್ಕೊಳ್ಬೋದು. ಅದರಲ್ಲೂ ಬೆಳ್ಳುಳ್ಳಿ ಫ್ಲೇವರ್ ಕೂಡ ತುಂಬ ಚೆನ್ನಾಗಾಗತ್ತೆ. ಖಂಡಿತ ಮಾಡಿ ನೋಡಿ. ಬಾಯ್ ಬಾಯ್.